ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರಿಸಿ ಕೇಳುವುದು. ಕರುಣಾಸಂಧಿಯ ಚಿಂತನೆ ಆರಂಭ ಆಗ್ತಾ ಇದೆ. ಶ್ರೀಪಾದರಾಜರ ಉತ್ತರಾರಾಧನೆಯ ಪರ್ವಕಾಲದಲ್ಲಿ ಅವರ ಸ್ಮರಣೆ ಮಾಡ್ತಾ ಕರುಣಾಸಂಧಿಯ ಚಿಂತನೆಯನ್ನು ಪ್ರಾರಂಭ ಮಾಡೋಣ. ಶ್ರವಣ ಮನಕಾನಂದವೀವುದು ಭವಜನಿತ ದುಃಖಗಳ ಕಳೆವುದು, ವಿವಿಧ ಭೋಗಗಳಿಹ ಪರಂಗಗಳಿತ್ತು ಸಲಹುವುದು, ಭುವನ ಪಾವನ ವಿನಿಪ ಲಕ್ಷ್ಮೀ ಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ಪ್ರತಿದಿನದಿ. ಶ್ರವಣ ಮನಕ್ಕೆ ಆನಂದವಿವುದು. ಶ್ರವಣ ಅಂದರೆ ನಾವು ದೇವರ ಕಥೆಯನ್ನು ಏನು ಕೇಳ್ತೇವೆ, ಅದು ಮನಕ್ಕೆ, ನಮ್ಮ ಮನಸ್ಸಿಗೆ ಆನಂದ, ಒಳ್ಳೆಯ ಆನಂದವನ್ನು ಇವರು ಕೊಡುತ್ತೆ. ಭವಜನಿತ ಸಂಸಾರದಲ್ಲಿ ಹುಟ್ಟಿದ ದುಃಖಗಳ ಏನು ದುಃಖ ಇರುತ್ತೆ ಅದನ್ನೆಲ್ಲ ಕಳೆಯುವುದು ಅಂದರೆ ನಾಶ ಮಾಡುವುದು. ಹಾಗೆ ಇಹ ಈ ಲೋಕದಲ್ಲಿ, ಪರಂಗಳಲ್ಲಿ ಅಂದರೆ ಪರಲೋಕದಲ್ಲಿ ವಿವಿಧ ಭೋಗಗಳ ಅನೇಕ ತರಹದ ನಾವು ಬಯಸಿದಂತಹ ಸುಖ ಮುಂತಾದವುಗಳನ್ನು ಇತ್ತು ಅಂದರೆ ನೀಡಿ ಸಲಹುವುದು, ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅಂತಹ ಭುವನ ಪಾವನ ಎನಿಪ, ಭುವನ ಪಾವನ ಜಗತ್ತಿಗೆ ಪವಿತ್ರ ಅಂತ ಕರೆಸಿ ಎನಿಪ ಅಂತ ಹೇಳಿ ಎಲ್ಲರೂ ಎಲ್ಲರಿಂದಲೂ ಹೇಳಲ್ಪಡುವ ಲಕುಮೀಧವನ ಲಕ್ಷ್ಮೀಪತಿಯಾದ ಪರಮಾತ್ಮನ ಮಂಗಳ ಕಥೆಯು, ಮಂಗಳ ಕಥೆಯ ಅಂದರೆ ನಮ್ಮ ಇಷ್ಟವನ್ನು ದೊರಕುವಂತೆ ಮಾಡುತ್ತೆ, ಅರಿಷ್ಟವನ್ನು ದೂರ ಮಾಡುವ ಅವನ ಕಥೆಯನ್ನು ಭೂಸುರರು, ಭೂಮಿಯ ದೇವತೆಗಳು ಅಂತಲೇ ಕರೆಸಿಕೊಳ್ಳಲ್ಪಡುವ ಬ್ರಾಹ್ಮಣರು ಪರಮೋತ್ಸವದ ಅತಿಶಯವಾದ ಹೆಚ್ಚಾದ ಉತ್ಸಾಹದಿಂದ ದಾಸರ ಒಂದು ಶಬ್ದದ ಸಂಗ್ರಹ ಬಹಳ ಅದ್ಭುತ. ಕನ್ನಡ ಭಾಷೆ ಎಷ್ಟು ಚೆಂದ ಮಾತಾಡ್ಬೇಕು ನಾವು. ಇಲ್ಲಿಗೆ ಮಾತಾಡೋದು ಕನ್ನಡ ಅಲ್ಲ, ನಾವು ಆಚೆ ಈಚೆ ಸ್ವಲ್ಪ ಶಬ್ದ ಗಿಬ್ದ ನಮಗೇನು ಭಾಷೆಯ ಸೊಗಡು ನಮ್ಗೆ ಅರ್ಥ ಆಗಲ್ಲ. ಒಂದು ಭಾಷೆ ಚೆನ್ನಾಗಿ ಮಾತಾಡ ಮಾತು ಕೇಳಲಿಕ್ಕೆ ಎಷ್ಟೊಂದು ಚಂದ ಅಂದರೆ ಅವನಿಗೆ ಭಾಷೆ ಸಿದ್ಧಿ ಇದೆ ಅಂತ ಲೆಕ್ಕ. ದಾಸರ ಭಾಷೆ ಹಾಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಕಿವಿ ಕೊಟ್ಟು ಬಹಳ ಲಕ್ಷ್ಯ ಕೊಟ್ಟು ದಿನ ದಿನದ ಪ್ರತಿನಿತ್ಯವೂ ಆಲಿಪರು ಕೇಳಬೇಕು ಅಂತ ಇದರ ಅಭಿಪ್ರಾಯ ಏನು ಅಂದರೆ, ಈ ಪದ್ಯದ ಒಟ್ಟಾರೆ ಅಭಿಪ್ರಾಯ, ದಾಸರು ಪರಮಾತ್ಮನ ಕರುಣಾ ಕವಚ ನಮ್ಮ ಮೇಲೆ ಇರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯಾಕಂದರೆ ವಿಜೇಂದ್ರ ತೀರ್ಥರು ಮಾತು ಹೇಳ್ತಾರೆ, ನಮ್ಮ ಇಡೀ ದೇಹದ ಅಂಗಾಂಗಗಳಿಂದ ಪ್ರತಿ ಕ್ಷಣ ಪಾಪ ಕಂಡಾಪಟ್ಟೆ ಮಾಡ್ತಾನೆ, ಪುಣ್ಯ ಸ್ವಲ್ಪನೂ ಮಾಡಲ್ಲ.
ಮತ್ತು ಹಾಗಾದರೆ ಪುಣ್ಯ ಪಾಪಕರ್ಮ ಪರಿಹಾರ ಆಗೋದು ಹೇಗೆ? ಯಾವುದೇ ಒಂದು ಪುಣ್ಯಕರ್ಮ ಮಾಡಿ ಪಾಪವನ್ನ ಪರಿಹಾರ ಮಾಡಿಕೊಳ್ಳೋಣ ಅಂದರೆ ಪಾಪದ ಪ್ರವಾಹದಲ್ಲಿ ಪುಣ್ಯ ಅದು ಕೊಚ್ಚಿಕೊಂಡು ಹೋಗುತ್ತಂತೆ. ಸುವಿದ್ಯೇಂದ್ರ ತೀರ್ಥ ಒಂದು ಒಳ್ಳೆಯ ದೃಷ್ಟಾಂತ ಕೊಡ್ತಾರೆ ಈ ಪದ್ಯ ಹೇಳುವಾಗ. ಏನು ಅಂದರೆ, ಈ ಕೊಳಚೆ ನೀರಿನ ಪ್ರವಾಹದಲ್ಲಿ ಒಂದು ಹಾಲು ಹಾಕಿಬಿಟ್ರೆ, ಬಾದಾಮಿ ಹಾಲು ಹಾಕಿದರೆ ಕೊಳಚೆ ನೀರೇನಾದರೂ ಸರಿಯಾಗತ್ತಾ? ಇಲ್ಲ. ಹಾಗೆ ನಮ್ಮ ಹಣೆಬಾರ. ಅದರಿಂದ ಪಾಪವಾರಣೆ ಹೇಗೆ ಅಂದರೆ, ನೈವೇದ್ಯ ಮಾಡ್ತೇವೆ, ಅಹ ನೀನು ನಮ್ಮ ಮೇಲೆ ಕರುಣದವರು ಅಂತ ಪ್ರಾರ್ಥನೆ ಮಾಡಬೇಕು. ಆ ಕರುಣೆಯ ಗುಣವನ್ನು ಇಲ್ಲಿ ವಿಸ್ತಾರ ಮಾಡ್ತಾ ಹೋಗ್ತಾರೆ. ಮೊದಲ ಪದ್ಯ ಶ್ರವಣ ಮನಕಾನಂದವೀವುದು ಅಂತ. ಭಾಗವತದ ಹೇಳುವಾಗಲೂ ಕೂಡ ಲಿಂಗದೇಹ ಭಂಗ ಆಗೋ ತನಕ ಭಾಗವತ ಕೇಳ್ರಿ ಅಂತ ಹೇಳ್ತಾರೆ ವೇದವ್ಯಾಸರು. ದಾಸರೇ ಹೇಳಿದ್ರು, ಪರಮಾತ್ಮನ ಕಥೆ ಕೇಳ್ರಪ್ಪ, ಇದನ್ನು ಕೇಳಿದ್ರೆ ನಿಮಗೆ ದುಃಖ ದುಮ್ಮಾನ ದೂರ ಆಗುತ್ತೆ ಅಂತ. ಈಗಿನ ಮಾನಸಿಕ ವೈದ್ಯರು ಯಾರಿರ್ತಾರೆ ಅವರು ಈ ಸಲಹೆ ಕೊಡಬೇಕು. ಡಿಪ್ರೆಷನ್ಗೆ ಯಾರಿಗಾರು ಬಂದಿದ್ರೆ ಹರಿಕಥೆ ಕೇಳ್ರಿ ಅನ್ಬೇಕು. ಆಗ ಎಲ್ಲ ಡಿಪ್ರೆಷನ್ ಗೊತ್ತಿಲ್ಲದೆ ಪರಿಹಾರ ಆಗುತ್ತೆ. ಕೆಲವರಿಗಂತೂ ಸಂಸಾರದಲ್ಲಿ ಕಷ್ಟದಿಂದ ಒಂದು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂತ ಅನ್ ಅಂತ ಅನಿಸಿರುತ್ತೆ, ಮಾಡಿಕೊಳ್ಳೋಕೆ ಧೈರ್ಯ ಇರಲ್ಲ ಅಂತ ಅನಿಸ್ತಾ ಇರುತ್ತೆ. ಅಂಥವ್ರಿಗೂ ಮನಸ್ಸು ಅತ್ಯಂತ ಶುದ್ಧವಾಗುತ್ತೆ. ಈ ದೃಷ್ಟಾಂತ ಒಂದು ಪ್ರಸಿದ್ಧ ಪುರಾಣದಲ್ಲಿ ಸಂಪಾತಿ ಅಂತ ಒಂದು ಪಾಪ ಪಕ್ಷಿ ಬಿದ್ದಿತ್ತು, ಹದ್ದು. ಎರಡು ರೆಕ್ಕೆ ಇರಲಿಲ್ಲ. ಎಲ್ಲ ಕಪಿಗಳು ಸೀತೆಯನ್ನು, ಲಂಕೆಯಲ್ಲಿದ್ದ ಸೀತೆಯನ್ನು ಕಾಣಬೇಕು ಅಂತ ಬಂದಾಗ ರಾಮನ ಕಥೆ ಶುರು ಮಾಡಿದ್ರೆ ಸ್ವಲ್ಪ ಕತೆ ಕೇಳಿ ರೆಕ್ಕೆ ಚಿಗುರಿತು, ರೆಕ್ಕೆ ಮೂಡಿತು, ಹಾರ್ಲಿಕ್ಕೆ ಶುರು ಮಾಡಿಬಿಡುತ್ತಂತೆ. ಹೀಗೆ ಆ ಕಥೆಗಷ್ಟು ಮಹತ್ವ ಇದೆ. ಮತ್ತು ಈ ಲೋಕದಲ್ಲೂ ಪರಲೋಕದಲ್ಲೂ ಒಳ್ಳೆಯ ಅಭೀಷ್ಟವನ್ನು ಪೂರ್ಣ ಮಾಡುತ್ತೆ. ಅದು ಮಂಗಳ ಕಥೆ ಅಂತಾರೆ. ಭಾಗವತರು ಚೆನ್ನಾಗಿ ಒಂದು ಮಾತು ಹೇಳ್ತಾರೆ, ಉಳಿದ ಕಥೆಗೂ ನಮ್ಮ ಕಥೆಗೆ ಏನು ವ್ಯತ್ಯಾಸ ಅಂತಂದರೆ, ಉಳಿದ ಕಥೆ ಅಂದರೆ ಎರಡು, ಒಂದು ವಾಯಸ ತೀರ್ಥ, ಹಂಸತೀರ್ಥ ಅಂತ ಉಂಟಂತೆ. ಹಂಸತೀರ್ಥ ಅಂದರೆ ಹಂಸ ಮುಳುಗಿ ಸ್ನಾನ ಮಾಡ ಮಾಡು ಮಾನಸರೋವರ. ಕಾಗೆಗೆ ಒಂದು ಸ್ವಭಾವ ಇದೆಯಂತೆ, ಅದೊಂದು ಮಾತಿದೆ, ಅದು ಈಗ ಪರೀಕ್ಷೆ ಮಾಡಿ ನೋಡಬೇಕು. ಕಾಗೆಗೆ ಮಾವಿನ ಹಣ್ಣು ಇಷ್ಟ ಇಲ್ಲ ಅಂತ, ಅದು ಬೇವಿನ ಹಣ್ಣು ಇಷ್ಟ ಅಂತ. ಹಾಗೆ ಮಳೆಗಾಲದಲ್ಲಿ ತಗ್ಗಿನಲ್ಲಿ ಕಾಣುವ ಕೊಳಚೆ ನೀರಿನಲ್ಲಿ ಕಾಗೆ ಸ್ನಾನ ಮಾಡ್ತಾ ಇರುತ್ತೆ. ಹಾಗೆ ದೇವರ ಲೋಕವಾರ್ತೆ ಆದರೆ ಅದು ವಾಯಸ ತೀರ್ಥಕ್ಕೆ ಸಮಾನ. ಅದೇ ಒಳ್ಳೆಯ ವಿಷಯ ಆಯಿತು ಹಂಸತೀರ್ಥ. ಸನ್ಯಾಸಿಗಳು ಓದುವ ಪುರಾಣ ಮುಂತಾದವುಗಳು ಹಂಸತೀರ್ಥ ಅಂತ ಕರೀತಾರೆ. ಅದರಿಂದ ಪವಿತ್ರ. ಅದರಿಂದ ಮತ್ತೆ ಇದನ್ನು ಸಂಭ್ರಮದಿಂದ ಕೇಳಬೇಕು ಅಂತ, ಎಲ್ಲಾದರೂ ದೇವರ ಕಥೆ ಕೇಳೋ ಯೋಗ ಬಂತು, ಅದೇ ಪರಮೋತ್ಸಾಹ ಸಂಭ್ರಮ ಅಂತ ಭಾವಿಸಬೇಕು ಅಂತ ಈ ಪದ್ಯದ ಅಭಿಪ್ರಾಯ. ಇನ್ನು ಮುಂದಿನ ಪದ್ಯಕ್ಕೆ ಬರೋದು ಅಂತಾದರೆ, ಎರಡನೇ ಪದ್ಯ ಕರುಣಾಸಂಧಿಯಲ್ಲಿ. ಮಳೆಯ ನೀರೋಣಿಯಲು ಪರಿಯಲು ಬಳಸರೂರೊಳಗಿದ್ದ ಜನರ ಜಲವು ಹೆದ್ದೊರೆಗೂಡೆ ಮಜ್ಜನ ಪಾನಗೈದಪರು. ಕಲುಷ ವಚನಗಳಾದರಿವು ಪಾಂಬೊಳೆಯ ಪೆತ್ತನ ಪಾದ ಮಹಿಮ ಜಲಧಿ ಪಕ್ಕುದರಿಂದ ಮಾಡ್ದ ಪರೇ ಮಹೀಸುರರು. ಶಬ್ದದ ಅರ್ಥವನ್ನು ಗಮನಿಸೋದಾದರೆ, ಮಳೆಯ ನೀರು ಅಂದರೆ ಹೊಲಸಾದ ಮಳೆ ನೀರು ಓಣಿಯಲ್ಲಿ ಬೀದಿಯಲ್ಲಿ ಪರಿಯಲು ಹರಿತಾ ಇರುತ್ತೆ. ಆವಾಗ ಊರೊಳಗಿದ್ದ ಜನರು, ಊರಿನ ಒಳಗಿರುವ ಜನರು ಬಳಸರು ಅದನ್ನು ಉಪಯೋಗ ಮಾಡಲ್ಲ, ಅದರಿಂದ ಸ್ನಾನ ಮಾಡೋದು ಅಂತೆಲ್ಲ ಮಾಡಲ್ಲ. ಜಲವು ಆ ಹೊಲಸು ನೀರೇ ಹೆದ್ದೊರೆಗೂಡೆ ಗಂಗಾ ನದಿಯಲ್ಲಿ ಬೆರೆತಾಗ ಮಜ್ಜನ ಸ್ನಾನ ಮಾಡ್ತಾರೆ, ಪಾನ ಬಾಯಾರಿದವರು ಆ ನೀರನ್ನೇ ಕುಡಿತಾರೆ, ಕಾಯಿಸಿ ಕುಡಿಯೋದಿಲ್ಲ. ಗೈದಪ್ಪರು ಅಂದರೆ ಸ್ನಾನ ಎಲ್ಲ ಮಾಡ್ತಾರೆ. ಇವು ನಾನು ಹೇಳಿದ ಮಾತುಗಳು ಕಲುಷ ವಚನಗಳಾದರೂ ದೋಷದಿಂದ ಕೂಡಿದ ಮಾತುಗಳಾಗಿರುತ್ತೆ. ಆದರೆ ಬಾಂಬೊಳೆಯ ಪೆತ್ತನ ಪಾದ ಮಹಿಮಾ ಜಲಧಿ ಅಂತ ಅದ್ಭುತ ಶಬ್ದ. ಬಾಂಬೊಳೆಯ ಅಂದರೆ ಆಕಾಶದ ನದಿ ಅಂತ ಕರೆಸಿಕೊಂಡ ಗಂಗಾದೇವಿಯನ್ನು ಪೆತ್ತನ ಸೃಷ್ಟಿ ಮಾಡಿದ ಪರಮಾತ್ಮನ ಪಾದ ಮಹಿಮಾ, ಪಾದ ಮಹಿಮೆ ಎಂಬುದೇ ಜಲಧಿ ಸಮುದ್ರ. ಆ ಸಮುದ್ರವನ್ನು ಪೊಕ್ಕುವುದರಿಂದ, ಸೇರಿರುವುದರಿಂದ ಮಹೀಸುರರು ಬ್ರಾಹ್ಮಣರು ಮಾಡ್ದ ಪರೆ ಈ ಸ್ವೀಕಾರ ಮಾಡದೇ ಇರ್ತಾರ? ಸ್ವೀಕಾರ ಮಾಡಿಯೇ ಮಾಡ್ತಾರೆ. ಇದರ ಅಭಿಪ್ರಾಯ ಏನು ಅಂತಂದರೆ, ದಾಸರ ಮೇಲೆ ಒಂದು ಪ್ರಶ್ನೆ ಬರುತ್ತೆ. ದಾಸರೇ, ನೀವು ಸಂಸ್ಕೃತ ವಿದ್ವಾಂಸರು, ಕನ್ನಡದಲ್ಲಿ ಒಂದು ಪದಪದ್ಯ ರಚನೆ ಮಾಡಿಬಿಟ್ರೆ ಯಾರಾದರೂ ಸ್ವೀಕಾರ ಮಾಡ್ತಾರಾ ಇದನ್ನಂದ್ರೆ ಬಹಳ ಚಂದದ ದೃಷ್ಟಾಂತ ಕೊಡ್ತಾರೆ. ಇದು ಗಂಗಾ ಸಂಗೇನ ನೈರ್ಮಲ್ಯಂ ಅಂತ ಹೇಳಿ ಟೀಕಾ ಶ್ರೀ ಜಯತೀರ್ಥರು ಕೊಟ್ಟ ದೃಷ್ಟಾಂತ, ಶಾಸ್ತ್ರಜ್ಞಾನ ಇತ್ತಾದ್ರಿಂದ ಅದನ್ನೇ ಬಳಸಿಕೊಂಡಿದ್ದಾರೆ. ಈಗ ಮಳೆಯ ನೀರು ಬಹಳ ಶುದ್ಧ. ನಮ್ಮನೆ ಪಕ್ಕದ ನಮ್ಮನೆ ಗಂಗಾ ಗಂಗೆಯ ತೀರದಲ್ಲಿ ಕಾಶಿಲಿ ನಮ್ಮ ಮನೆ ಇದೆ ಅಂತ ಭಾವಿಸೋಣ. ಗಂಗೆಗೆ ಒಂದು ಒಂದು ಇನ್ನೂರು ಮೀಟರ್ ದೂರ ಇದೆ ನಮ್ಮನೆ. ಮಳೆ ನೀರು ನಮ್ಮ ಮನೆ ಬೀದಿಯಲ್ಲಿ ಹರಿತಾ ಇರುತ್ತೆ. ಓ, ಮಳೆ ನೀರು ಅಂತ ನೀವು ಸ್ನಾನ ಮಾಡ್ತೀರಾ? ಇಲ್ಲ. ಅದನ್ನು ಕುಡಿತೀರಾ? ಇಲ್ಲ. ಅದೇ ನೀರೇ ಒಂದು ಇನ್ನೂರು ಮೀಟ್ರ್ ದೂರ ಗಂಗೆಗೆ ಹೋಗಿ ಸೇರಿದಾಗ ಗಂಗೆಯಲ್ಲಿ ಸ್ನಾನ ಮಾಡ್ತೀವಿ. ಯಾಕೆ? ಗಂಗೆಗಷ್ಟು ಮಹತ್ವ. ಅದರಿಂದಾಗಿ ನಮ್ಮ ಮಾತು ಪರಮಾತ್ಮನ ಕಥೆ ಬಿಟ್ಟು ಬೇರೆ ಕಡೆ ಹರಿದ್ರೆ ಅದು ಓಣಿ ನೀರಿನ ಥರ, ಅದಕ್ಕೆ ಬೆಲೆ ಇಲ್ಲ. ಆದರೆ ನೀ ನನ್ನ ಮಾತು ಅಲ್ಲಿ ಅನೇಕ ದೋಷ ಇದು ಇದು ಪರಮಾತ್ಮನ ಕಥೆ ಎಂಬ ಸಂ ಪರಮಾತ್ಮನ ಪಾದ ಮಹಿಮೆ ಎಂಬ ಸಮುದ್ರಕ್ಕೆ ಸೇರಿದೆ. ಅಂದರೆ ಪರಮಾತ್ಮನಿಗೆ ಸಂಬಂಧಪಟ್ಟದ್ದು. ಆದ್ದರಿಂದಾಗಿ ಪರಮಾತ್ಮನ ಪಾದಮಹಿಮೆಯ ಸಂಪರ್ಕ ಈ ಮಾತಿಗಿರೋದ್ರಿಂದ ಎಲ್ಲ ಸಜ್ಜನರು ಇದನ್ನು ಮಾನ್ಯ ಮಾಡೇ ಮಾಡ್ತಾರೆ ಅಂತ ಅದ್ಭುತವಾದ ಸಂಗತಿಯನ್ನು ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಮೂರನೇ ಪದ್ಯ. ಶ್ರುತಿತತಿಗಳಿ ಶ್ರುತಿತತಿಗಳಭಿಮಾನಿ ಲಕುಮಿ ಸ್ತುತಿಗಳಿಗೆ ಗೋಚರಿಸದ ಪ್ರತಿಹತ ಮಹೇಶ್ವರ್ಯಾದ್ಯಖಿಲ ಸದ್ಗುಣಗಣಾಂಬೋಧಿ ಪ್ರತಿ ದಿವಸ ತನ್ನಂಘ್ರಿ ಸೇವಾರತ ಮಹಾತ್ಮರು ಮಾಡುತಿಹ ಸಂಸ್ತುತಿಗೆ ವಶನಾಗುವ ನಿವನ ಕಾರುಣ್ಯಕ್ಕೆ ನೆಂಬೆ. ಶ್ರುತಿತತಿಗಳಿಗೆ, ಅನಂತ ವೇದಗಳಿಗೆ, ವೇದ ರಾಶಿಗಳಿಗೆ ಅಭಿಮಾನಿ ಅಭಿಮಾನಿಯಂತಾಗಿರುವ ಲಕುಮಿ ಸ್ತುತಿಗಳಿಗೆ, ಲಕ್ಷ್ಮೀದೇವಿಯ ಸ್ತೋತ್ರಕ್ಕೆ ಗೋಚರಿಸದ, ಪೂರ್ಣವಾಗಿ ವಿಷಯನಾಗದವ. ಅಂದರೆ ಲಕ್ಷ್ಮೀ ಸ್ತೋತ್ರ ಪೂರ್ಣ ಪರಮಾತ್ಮನನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ. ಅಪ್ರತಿಹತ, ಯಾರೂ ನಾಶ ಮಾಡಲಾಗದ, ಮಹೇಶ್ವರಿಯಾದಿ ಐಶ್ವರ್ಯ ಮುಂತಾದ ಅಖಿಲ ಸದ್ಗುಣಗಣ ಒಳ್ಳೆಯ ಗುಣರಾಶಿಗಳಿಗೆ ಅಂಬೋಧಿ ಸಮುದ್ರದಂತಿದ್ದಾನೆ ಪರಮಾತ್ಮ. ಅಂಥವ ಪ್ರತಿ ದಿವಸ ಪ್ರತಿನಿತ್ಯವೂ ಕೂಡ ತನ್ನಂಘ್ರಿ ಸೇವಾರತ, ಅವನ ಪಾದ ಸೇವೆಯಲ್ಲಿ ಆಸಕ್ತರಾದ ಮಹಾತ್ಮರು, ವಿಶಾಲವಾದ ಬುದ್ಧಿ ವಿಶಾಲವಾದ ಮನಸ್ಸುಳ್ಳ ಜ್ಞಾನಿಗಳು ಮಾಡುತ್ತಿಹ ಮಾಡುವ ಸಂಸ್ತುತಿಗೆ, ಭಕ್ತಿಪೂರ್ವಕವಾಗಿ ಮಾಡುವ ಸ್ತೋತ್ರಕ್ಕೆ ವಶನಾಗುವನು, ಅಧೀನನಾಗುವನು. ಇವನ ಕಾರುಣ್ಯಕ್ಕೆ, ಈ ಪರಮಾತ್ಮನ ಕಾರುಣ್ಯವೆಂಬ ಗುಣಕ್ಕೆ ಏನೆಂಬೆ ನಾನು ಏನು ಅಂತ ಹೇಳಿ. ಇಂಥ ಅದ್ಭುತವಾದ ಪರಮಾತ್ಮನ ಮಹಿಮೆ. ನಾವು ದಿನಾ ಹರಿಕಥಾಮೃತ ಸಾರದ ಪದ್ಯ ಚಿಂತನೆ ಮಾಡಿ ಅದರ ಸಾಮಾನ್ಯ ಅಭಿಪ್ರಾಯವನ್ನು ಮನಸ್ಸಿನಲ್ಲಿ ಹಾಕಿಕೊಳ್ತಾ ಬಂದರೂ ಸಾಕು, ನಾವು ಪರಮಾತ್ಮನ ಭಕ್ತ ಆಗಿ ಹೋಗ್ತೇವೆ. ಮಂಗ ಮಂಗಲಾಚರಣ ಸಂಧಿಯಿಂದ ಆರಂಭ ಮಾಡಿ ಮೂವತ್ತೆರಡು ಸಂಧಿಯ ತನಕ ನಾವು ಚಿಂತನೆ ಸಾಮಾನ್ಯವಾಗಿ ಮಾಡ್ತಾ ಹೋದರೂ ಪರಮಾತ್ಮನ ದಾಸರಾಗಿ ಬಿಡ್ತೇವೆ. ಪರಮಾತ್ಮ ಎಂಥವ? ಇಡೀ ವೇದ ರಾಶಿಗಳಿಗೆ ಅಭಿಮಾನಿ ಮಹಾಲಕ್ಷ್ಮಿ. ಅವಳು ಸ್ತೋತ್ರ ಮಾಡಿದರೂ ಅದಕ್ಕೆ ಸಂಪೂರ್ಣ ಪರಮಾತ್ಮ ಗೋಚರಿಸಲ್ಲ. ಎಷ್ಟೇ ಮಹಾಲಕ್ಷ್ಮಿ ಸ್ತೋತ್ರ ಮಾಡಿದರೂ ಪರಮಾತ್ಮನ ಆ ಸ್ತೋತ್ರ ಮುಟ್ಟಲ್ಲ. ಅವನಲ್ಲಿ ಅನೇಕ ಗುಣಗಳಿದೆ, ಐಶ್ವರ್ಯ ಸಂಪತ್ತಿದೆ, ಅದು ನಾಶವಾಗದ ಸಂಪತ್ತು. ನಮಗೆ ಆ ರೈಡು ಈ ರೈಡು ಯಾವ ರೈಡು ಅವನಿಗಿಲ್ಲ.
ಸದ್ಗುಣಗಳಿಗೆ ಸಮುದ್ರದ ಹಾಗಿದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮ ಲಕ್ಷ್ಮಿಯ ಸ್ತುತಿಗೆ ವಶನಾಗಲ್ಲ, ಆದರೆ ಮಹಾತ್ಮರು ಮಾಡುವ ಸ್ತೋತ್ರಕ್ಕೆ ವಶನಾಗಿ ಬಿಟ್ಟವ್ರಿಗೆ ಅನುಗ್ರಹ ಮಾಡ್ತಾನೆ. ಇದು ಪರಮಾತ್ಮನ ಅದ್ಭುತವಾದ ಕಾರುಣ್ಯ ಅಂತ ಹೇಳಿ ಹೀಗೆ ಪರಮಾತ್ಮನ ಕಾರುಣ್ಯದ ಚಿಂತನೆ ಮಾಡಿದ್ದಾರೆ ಅಂತ ಹೇಳ್ತಾ ಈ ಚಿಂತನೆಯನ್ನು ಶ್ರೀಪಾದರಾಜರ ವಾಸ್ತವಮೂರ್ತಿಯಾದ ಗೋಪಿನಾಥನ ಪಾದಾರವಿಂದ ಕಲ್ಪನೆ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.